ಅಯ್ಯ. ಹಲೋ, ಹಾಂ ಬಂದೆ. ಅಯ್ಯೋರ್ ಮನೆ. ಅಯ್ಯರ.
ಸರಿ ಬಣ್ಣ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು.
ಹಾಂ,
ಇವತ್ತು ನಾವು ಪ್ರಸನ್ನ ನಮ್ಮ ಕಡೆಯಿಂದ ದೇವರಾಜಣ್ಣನ ಮನೆಗೆ ಬಂದಿದ್ವಿ. ಮುಂಚೆ ಒಂದು ಕಡ್ಸಿತ್ತು, ಅದನ್ನು ಕೊಟ್ಟು ತಿರ್ಗಾ ಮತ್ತೆ ಇವು ಯಾವ ಪೇರ್ ತಂದವ್ರೆ ಕಡ್ಸ್ಗಳು, ಬನ್ನಿ ವಿಚಾರಿಸೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅಂತ. ನಾನು ಹೋದ ಸತಿ ಬಂದಾಗ ನೀವು ಇವರಿದ್ರು ದೇವರಾಜಣ್ಣ, ನಿಮ್ಮ ಅಣ್ಣ ಆಗಬೇಕಾ?
ನಮ್ಮ ಅಣ್ಣವರು.
ನಿಮ್ಮ ಅಣ್ಣನಾ? ಹೋದ ಸತಿ ಕಡ್ಸಿತ್ತಲ್ಲ, ಎಷ್ಟು ಕೊಟ್ರಣ್ಣ?
ಅವ 65 ಕೊಟ್ಟವಣ. ಇಲ್ಲಿ ಆನೆ ಪಳಿಕೋದು
ಸಿಂಗಲ್ಲು
ಸಿಂಗಲ್. ಅದು ಇದು ಮಾಗಡಿಗೆ ಹೋಯ್ತು, ಗೊಲ್ಲರದೊಡ್ಡಿಗೆ ಅಂದ್ಬಿಟ್ಟು ನರಸಪ್ಪವ್ರು ಅಂದ್ಬಿಟ್ಟು ಇಟ್ಕೊಂಡೋದ್ರು.
ಮಾಗಡಿಗೆ ಹೋಯ್ತು. ಹಾಂ ಹಾಂ, 29.
29 ಕೊಟ್ಟು.
ಅಣ್ಣ ಇವೇನು ಹೇಳ್ತಾ ಇದ್ದೀರಾ?
ಅಣ್ಣ, ಇವು 85,000 ನಮ್ಗಾಗವೆ.
85 ನಿಮಗೇನೆ ಅಣ್ಣ.
ಹಾಂ, ಕಟ್ಸ್ಕೊಡು
ಕಡ್ಸ ಹೋರಿನಣ್ಣ? ಕಡ್ಸ್ಕೊಡು. ಯಾಕಡೆಯಿಂದ ತಂದಿದ್ದಣ್ಣ?
ಅಣ್ಣ. ಇದು ಅಲ್ಲೆಲ್ಲೋ ಇದ್ರ ತಗೊಂಬಂದಿದ್ದು ಮಾಗಡಿ ಕಡೆಯಿಂದನೇ. ನಮ್ಮ ಮಾಮವ್ರು ಹಾಕೊಂಡ್ ಬಂದ್ಕೊಡಿ.
ಅಲ್ಲೂ ಅಣ್ಣ?
ಎರಡಲ್ಲವೇ.
ಈಗ ಎರಡೆರಡು ಅಣ್ಣ.
ಹಾಂ, ಕೆಲ್ಸಕ್ಕೆ ಸೂಪರ್ ಅಣ್ಣ.
ಕೆಲಸ ಗಿಲ್ಸ? ಕೆಲಸಕ್ಕೆ ಗಾಡಿ ಕೆಲಸ ಎಲ್ಲ ಮಾಡ್ತವೆ,
ಗಾಡಿ ಹೊಡೆದಿಲ್ಲ, ಕುಂಟೆ ಕೂಪರು ಎಲ್ಲೇ ಹೊಡೆದ್ರು ನೀಟಾಗಿ ಹೊಡಿತವೆ.
ನೀಟಾಗಿ ಹೋಯ್ತವೆ, ಕಣಿಪಣಿ ಏನು ಹಾಕಲ್ಲ ಅಣ್ಣ.
ಏನು ಹಾಕೋಣ ಕೊಡ್ತೀವಣ್ಣ.
ಯಾರಾದ್ರು ಬಂದರೆ ಕೊಡ್ತೀರಾ? ಏನು ಹೇಳ್ತಾ ಇದ್ದೀರಾ?
ನಾವು 90 ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಬಂದ್ರೆ ಬಿಡೋದು. ಅಂದರೆ ಪಟ್ಟ ಏನು ಕುತ್ಕೋಬಾರ್ದು ಅನ್ನೋದು ಅಷ್ಟೇ.
ಹೌದಾ ಅಣ್ಣ? ನೀವು ಜಾತ್ರೆಗೆ ಏನಾರು ಹೋಗ್ತೀರಾ ಏನಣ್ಣ?
ಒಂದು ಆಸೆ ಐತಣ್ಣ ಮಾಗಡಿಗೆ ಹೋಗ್ಬೇಕು ಅನ್ನೋದು.
ಹ್ಞೂ
ನಾ ಅಪ್ಪವ್ರು ನೋಡೋಣ ಬೇಡ, ಇಲ್ಲೇ ಚೆನ್ನಾಗಿ ಸಾಕಣ ಅಂದ್ಬಿಟ್ಟು ಒಂದು ಇದಲ್ಲ ಅವ್ರೆ.
ಹ್ಞೂ ಹ್ಞೂ
ನೋಡ್ಬೇಕು ಇನ್ನೂ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅಣ್ಣ, ಏನು ಬ್ರೀಡಿಂಗ್ ಪರ್ಪಸ್ಗೆ ಕಟ್ಸ್ಕೊಂಡು ಕೊಟ್ಟು ತಂದಿದ್ರಾ ಅಥವಾ ಸುಮ್ಮನೆ ಶೋಕಿ ಕೆಲಸ ಕೊಡೋಕ್ಕೆ?
ಕೆಲ್ಸಕ್ಕೆ ಅಂತ ತಂದಿದ್ದು, ಅದರಲ್ಲೇ ಸೋಕಿ ಮಾಡ್ತಾಯಿದ್ದೀವಿ, ಸಾಕು ಬಡವ್ರಿಗೆ ಇಷ್ಟಿದ್ರೆ.
ಹೌದಾ, ಶಬಾಷ್. ಇದು ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
ಹಾಂ, ಹೇಳ್ತೀವಿ ಅಣ್ಣ.
ಹೇಳಿ ಅಣ್ಣ.
7338122856.
856. ಅಣ್ಣ ಕೈ ತಿಂಡಿ ಏನೇನು ಕೊಡ್ತೀರಾ
ಅಣ್ಣ, ಬೆಳಗ್ಗೆ ಚಕ್ಕೆ ಮತ್ತು ರವೆ ಬೂಸ ಎರಡೇ ಕೊಡೋದು. ಬೆಳಗ್ಗೆ ಒಂದು ಟೈಮ್ ಕೊಡ್ತಾಯಿದ್ದೀವಿ ಅಷ್ಟೇ.
ಅಣ್ಣ? ಏನು ಇಲ್ಲ ಹೋದ್ರು ರವೆ ಬೂಸ ಚಕ್ಕೆ ಬೂಸ ಕೊಡ್ತೀರಿ ಅಂತಾರೆ, ಏನು ಅದ್ಬಿಟ್ಟು ಬೇರೆ ಕೊಟ್ಟರೆ ಏನು ದನ ಡೆವಲಪ್ ಆಗಲ್ವಾ?
ಮುಂದೆ ಚಕ್ಕೆ ಬೂಸ್ತದೆ ಕಳ್ಳು ಕ್ಲೀನ್ ಆಯ್ತದೆ, ಒಂದು ಸ್ವಲ್ಪ ಮೇವು ಚೆನ್ನಾಗಿ ತಿಂತವೆ ಅಂತ. ರವೆ ಬೂಸ್ತಲ್ಲಿ ಮೈ ಕಟ್ತವೆ, ಅದರಿಂದ ಆ ಪರ್ಪಸ್ಗೋಸ್ಕರ ಕೊಡ್ತಾ ಇರೋದಷ್ಟೆ.
ಅದು ಉಪಯೋಗ ಆಗಲಿ ಅಂತ ನಾವು ಕೊಡ್ತಾಯಿದ್ದೀರಾ.
ಹಾಂ,
ಅವಾಗಿಂದನೂ ಹಂಗೇನಣ್ಣ?
ಅವೇ ಕೊಡ್ತಾ ಇರೋದಣ್ಣ. ನಾವು ಇವಾಗೆಲ್ಲ ಬೇಜಾನ್ ಬಂದ್ಬಿಟ್ಟವೆ, ಬಿಯರ್ ವೇಸ್ಟು, ಕೇಕು ಇವೆಲ್ಲ ಬಂದವೆ, ಇವೆಲ್ಲ ಹೊಡಿಬೋದು. ಆದರೆ ತಗೊಳೋರು ಏನಂತಾರೆ ಅಂದರೆ, ಬಿಯರ್ ವೇಸ್ಟ್ ಹೊಡ್ಬಿಟ್ಟವನೆ, ನಮ್ಮ ಹತ್ರ ಬಂದ್ಮೇಲೆ ದನ ಕೆಟ್ಟೋಯ್ತವೆ ಅಂತಾರೆ. ಆ ಪರ್ಪಸ್ಗೆ ಸುಮ್ಮನೆ ಯಾಕೆ ದನ ಚೆನ್ನಾಗಿರೋ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅಷ್ಟೇ.
ಹಾಂ ಹಾಂ. ಅಂದರೆ ನೀವೇನಪ್ಪ ಅಂದರೆ ನಮ್ಮ ಹತ್ರ ಹೆಂಗಿರ್ತಾವೆ ಬೇರೆ ತಗೋ ಹೋದ ಹಂಗೆ ಇರಲಿ ಅಂತ ನೀವು ಸುಮ್ಮನೆ ಬೇರೆ ತಗೋ ಹೋಗಿ ಸುಮ್ಮನೆ ನಾವೊಬ್ಬರು ದುಡ್ಡು ಮಾಡ್ಕೊಂಡ್ರೆ ಆಗಲ್ಲ, ಅವರು ದುಡ್ಡು ಮಾಡಲಿ ಅಂತ ನೀವು.
ಹಾಂ, ಹಂಗೆ ಇರಲಿ. ಇಲ್ಲಿ ಚೆನ್ನಾಗಿ ಕೊಟ್ಟೆ, ಆಮೇಲೆ ಅವರು ರವೆ ಬೂಸ ಚಕ್ಕೆ ಬೂಸ ಕೊಡ್ತಾರೆ. ಆ ಬಿಯರ್ ವೇಸ್ಟ್ಗೆ ಏನಾಯ್ತು, ದನ ಕೆಟ್ಟೋಯ್ತವೆ.
ಹೌದೌದು.
ಅದರ ಪರ್ಪಸ್ಗೆ ಯಾಕೆ ಸುಮ್ಮನೆ ದನ ಕಣ್ಣಲ್ಲಿ ನೋಡಬೇಕು ಹೋದಾಗ ಅಂದ್ಬಿಟ್ಟು ನಾವು ಯಾವುದು ಕೊಡ್ತಾ ಇಲ್ಲ.
ಅಣ್ಣ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು ಅಣ್ಣ.